GAcademy ಅನ್ನುವಂಥ ಒಂದು ನಟನೆ ಮತ್ತು ನಿರ್ದೇಶನದ ಶಾಲೆಯನ್ನು ಗುರು ಸರ್ ಇಲ್ಲ ನಮ್ಮ ನಾಗರಬಾವಿ ಡಿ ಕಾಂಪ್ಲೆಕ್ಸ್ ಹತ್ರ, ಡಿ ಗ್ರೂಪ್ ಕಾಂಪ್ಲೆಕ್ಸ್ ಹತ್ರ ಓಪನ್ ಮಾಡಿದ್ರು. ಈ ಸಿನಿಮಾದ ಇದು ಹೆಂಗಾಯ್ತು ಅಂತ ಹೇಳಿದ್ರೆ, ಆ ಮಕ್ಕಳಿಗೆ ನಾವು ಕೋರ್ಸ್ ಮುಗಿಸಿ ಕೋರ್ಸಿನ ಕೊನೆಯಲ್ಲಿ ಒಂದು ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ತಾ ಇದ್ವಿ. ಸೊ ಹಾಗೆ ಇವ್ರು ಹೇಳಿದ್ರು, ಸರಿ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ರೆ ಅಂಡ್ ಇವತ್ತು ಎಲ್ಲರೂ ಶಾರ್ಟ್ ಫಿಲ್ಮ್ಸು ಸಿಕ್ಕಾಪಟ್ಟೆ ಮಾಡ್ತಿದ್ದಾರೆ, ಎಲ್ಲರೂ ಶಾರ್ಟ್ ಫಿಲ್ಮ್ ಮಾಡ್ತಾರೆ, ನಾವ್ ಹೆಂಗೆ ಡಿಸ್ಟಿಂಕ್ಟ್ ಆಗೋದು, ಒಂದು ಫುಲ್ ಫ್ಲೆಜ್ಡ್ ಸಿನಿಮಾನೇ ಮಾಡ್ಬಿಡೋಣ ರೀ. ಒಂದು ಶಾರ್ಟ್ ಫಿಲ್ಮ್ ಮಾಡೋದೇ ಕಷ್ಟ ಐತೆ, ಅದು 15-20 ಮಕ್ಕಳು ಹಾಕೊಂಡು ಅದು ಹೆಂಗೆ ಮಾಡೋದು, ನಂಗೆ ಇದಾಗ್ತಾ ಇಲ್ಲ ಅಂತೇಳಿ ಹಿಂಗೆ ಮಾತುಕತೆ ಶುರುವಾಗಿ ಒಂದು ಲೈನು ಹೊಳೆದು ಒಂದು ಲೈನಿಂದಾಗಿ ಒಂದು ಇಡೀ ಒನ್ ಲೈನ್ ಕತೆ ಹೊಳೆದಾದ್ಮೇಲೆ ಇವರಿಗೆ ಸರಿ ಕೇಳಿದೆ. ಆಮೇಲೆ ನಮ್ಮ ಗುರು ಸರ್ದು ಒಂದು ಇದಿದೆ, ಅವ್ರು ಹೇಳಿದ ಮಾತಿಗೆ ಸ್ಟಿಕ್ ಆಗುತ್ತೆ. ಅವರ ಹಿಂದಿನ ಸಿನಿಮಾಗಳೆಲ್ಲ ಏನು ಮಾಡಿದ್ರು ಅಂದ್ರೆ, ಇದು ಬಜೆಟ್ಟು, ಇದು ಸಿನಿಮಾ ಇಷ್ಟರಲ್ಲೇ ಮುಗಿಸ್ಬೇಕು ಅಂತ ಮಾಡ್ತಾರೆ. ಆಮೇಲೆ ಆ ಮಾತಿಗೆ ಸ್ಟಿಕ್ ಆಗದೆ ಹೋಗ್ತಾ ಹೋಗ್ತಾ ಹೋಗ್ತಾರೆ. ಸೊ ಒನ್ ಲೈನು ಸಣ್ಣದಾಗಿ ಶುರು ಮಾಡಬೇಕು ಅಂತ ನಮ್ಮ ಸಿನಿಮಾ ಅವ್ರಿಗೆ ಲೈನ್ ಇಷ್ಟ ಆಗಿ ಮಾಡೋದು ಮಾಡ್ತೀವಿ, ಫುಲ್ ಫ್ಲೆಜೆಡ್ ಸಿನಿಮಾನೇ ಮಾಡೋಣ ಅಂತ ಹೇಳಿ ಶುರುವಾಗಿ ಅದು ಈಗ ಪೂರ್ಣ ಪ್ರಮಾಣದ ನನ್ನ 6ನೇ ಸಿನಿಮಾ ಆಗುವ ಎಲ್ಲ ಇದಕ್ಕೆ ಹುನ್ನಾರಕ್ಕೆ ಗುರು ಸರ್ ಅವರ ಇದು ಕಾರಣ ಆಗ್ತಾ ಇದೆ. ಯಾಕಂದ್ರೆ ಅವ್ರ ಹಿಂದಿನ ಬ್ಯಾಚ್ಗಳಿಗೆ ನಾನು ಶಾರ್ಟ್ ಫಿಲ್ಮು, ಡಾಕ್ಯುಮೆಂಟ್ರೀಸ್ ಎಲ್ಲ ಮಾಡಿಸಿ ಕೊಟ್ಟಿದ್ದೆ. ಬಟ್ ಒಂದು ಫುಲ್ ಫ್ಲೆಜ್ಡ್ ಪ್ರೊಫೆಷನಲ್ ಸಿನಿಮಾ ಆಗಿ ಮಾಡ್ತಾ ಶುರು ಮಾಡಿದ್ದೆ. ಎಲ್ಲೋ ಶುರುವಾದ ಒಂದು ಎಳೆಯ ಕತೆ ಈಗ ಒಂಥರ ಎಲ್ಲ ಸರಿ ಹೋದ್ರೆ, ಅಂದ್ರೆ ನಾನು ತುಂಬಾ ಹೆಮ್ಮೆ ಪಟ್ಕೊಂಡು ನೀವು ಸಿನಿಮಾ ನೋಡಿ ನಿಮ್ದೇ ತಪ್ಪು ಅನ್ನೋ ಹೇಳುವಷ್ಟು ಒಳ್ಳೆಯ ಒಂದು ಕಥಾ ರೂಪವನ್ನು ಪಡ್ಕೊಂಡಿದೆ. ಡೈಲಾಗ್ ವರ್ಷನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮಗೆ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಒಬ್ರು ಬೇಕು, ಹಾಗೆ ಹೇಗೆ ಅಂತೆಲ್ಲ ಅನ್ಕೊಂಡಾಗ ನಾವು ಭರತ್ ಸರ್ನ ಅಪ್ರೋಚ್ ಮಾಡಿದ್ವಿ. ನನಗೆ ಭರತ್ ಸರ್ ಅವ್ರ ಮೇಲೆ ಮೊದಲಿಂದಲೂ ಅಭಿಮಾನ, ಅವರ ಟ್ಯಾಲೆಂಟ್ ಮತ್ತು ಅವರ ವ್ಯಕ್ತಿತ್ವ ಎರಡರ ಬಗ್ಗೆ. ಸೊ ಹಂಗಂಗೆ ಶುರುವಾಗಿ ಅವರು ಎಕ್ಸೈಟ್ ಆಗಿ ಸರಿ ಮಾಡೋಣ ಅಂತ ಹೇಳಿ. ಆಮೇಲೆ ಗುರು ಸರ್ ಅವರು ಈ ಒಂದು ಕಲ್ಚರ್ ಏನಿತ್ತು ನಮ್ಮಲ್ಲಿ ಹಿಂದೆ, ಒಂದು ಮ್ಯೂಸಿಕ್ ಪೂಜೆ ಅಂತ ಎಲ್ಲಕ್ಕಿಂತ ಫಸ್ಟು ಇದು ಅನೌನ್ಸ್ ಮಾಡೋಕೆ, ಟೈಟ್ಲು ಅನೌನ್ಸ್ ಮಾಡ್ತಿಲ್ಲ, ಅವ್ರು ಫಸ್ಟ್ ಒಂದು ಮ್ಯೂಸಿಕ್ ಪೂಜೆ ಅಂತ ನಾವು ಮಾಡ್ತಾ ಇದ್ವಿ, ಸಂಗೀತದ ಪೂಜೆ ಮಾಡ್ತಾ ಇದ್ವಿ. ಆ ಒಂದು ಸಂಸ್ಕೃತಿಗೆನೆ ಸತ್ತೋಗ್ಬಿಟ್ಟಿದೆ, ವಾಪಸ್ ಅದನ್ನ ಶುರು ಮಾಡೋಣ ಅನ್ನುವ ಅವರ ಆಸೆಗೆ ಅನುಸಾರವಾಗಿ ಇವತ್ತು ಶಿವಾಜಿ ಜಯಂತಿಯ ದಿವಸ ಮಾಡಲೇಬೇಕು ಅಂತ ಅವರು ಪಟ್ಟು ಹಿಡಿದಕ್ಕೆ ಮರೆತು ಹೋದಂತಹ ಒಂದು ಸಂಸ್ಕೃತಿಯನ್ನ ಮತ್ತೆ ಪುನರ್ಚಾಲನೆಗೊಳಿಸುವ ಅವರ ಈ ಪ್ರಯಾಸಕ್ಕೆ ನಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಹೇಳ್ತಾ ಮೈಕ್ ಅನ್ನು ಅವರಿಗೆ ಹಸ್ತಾಂತರ.
ಗಿರಿ ಸರ್, ಏನ್ ಥಾಟ್ ಹೇಳ್ಬೋದು? ಮರೆತು ಹೋದ ಸಂಸ್ಕೃತಿನ ಮತ್ತೆ ನೆನಪು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ನಾನು ಹೆಚ್ಚಿನ ಡೀಟೇಲ್ಸ್ ಹೇಳಬೇಡಿ, ಯಾಕಂದ್ರೆ ಅವರು ಅದಕ್ಕೆ ಪೋಸ್ಟರ್ ಡಿಸೈನ್, ಟೈಟಲ್ ರಿವೀಲಿಂಗ್ ಏನೋ ಒಂದು ಮಾಡೋಣ ಅನ್ನೋದು ರೀತಿಯಲ್ಲಿ ಶುರು ಮಾಡಿದ್ದಾರೆ. ಬಟ್ ಥಾಟ್ ನಾನು ಆಗ್ಲೇ ಹೇಳ್ದಂಗೆ ಮರೆತು ಹೋದ ಒಂದು ಇಡೀ ಸಂಸ್ಕೃತಿಯನ್ನ ಮತ್ತೆ ಕನ್ನಡದ್ದೇ ತತ್ವವನ್ನ ನಾವು ಈ ಸಿನಿಮಾದಲ್ಲಿ ಏನದು ಮುಖ್ಯವಾಹಿನಿ ಮೇನ್ ಸ್ಟ್ರೀಮ್ ಸಿನಿಮಾದ ಫಾರ್ಮ್ಯಾಟ್ ಒಳಗಡೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಅದು ಅದೇ ನಂಗೆ ಫಸ್ಟೇ ವಾರ್ನ್ ಮಾಡಿದ್ದಾನೆ, ಹೆಚ್ಚೇನು ಮಾತಾಡಬಾರ್ದು ಅಂತ ಹೇಳಿ.
ಅಲ್ಲ,
ಸೊ ಹಂಗೆ ಬಟ್ ಅದೇ ನೀವು ಹೇಳಿ ಈ ಮಾತಿತ್ತಲ್ಲ ಒಂದು ರೀತಿ.
ನಿಮ್ಮ ಹಿಂದಿನ ಸಿನಿಮಾಗಳನ್ನ ಗಮನಿಸ್ತಾ ಹೋದ್ರೆ ಒಂದಿಷ್ಟು ಸೂಕ್ಷ್ಮ ಸಂವೇದನೆಗಳು ಹೆಚ್ಚಾಗಿರುತ್ತೆ. ಅದು ಇಲ್ಲಿ ಇರುತ್ತೆ.
ಹೌದು ಸರ್, ಹಾಳಾಗಿದೆ. ಆದ್ರೆ ಇದಕ್ಕೆ because of ಅವರಿರೋದ್ರಿಂದ ಪೂರಣ ಚೆನ್ನಾಗಿದೆ. ಸೊ ನನ್ನ ಹಿಂದಿನ ಸಿನಿಮಾದಲ್ಲಿ ಸಂವೇದನೆ ಜಾಸ್ತಿ ಇತ್ತು, ಪೂರಣ ಕಮ್ಮಿ ಇತ್ತಲ್ಲ. ಇದು ಈ ಸಲ ನೀವು ಈಗಲೇ ಗಮನಿಸಿದ್ರೆ ನನಗೆ ಸಿನಿಮಾ ರಿಲೀಸ್ ಟೈಮಲ್ಲಿ ನಾನು ಕರಿತಿದ್ದೆ, ಬನ್ನಿ ನಾನೊಂದು ಸಿನಿಮಾ ಮಾಡಿದ್ದೆ ಅಂತ. ಆಗ ನೀವೆಲ್ಲ ಬೈತಾ ಇದ್ರಿ ಮಾರ್ಕೆಟಿಂಗ್ ಮಾಡೋಕ್ಕೆಲ್ಲ.
ಈಗ ಹದವಾಗಿದೆ.
ಈಗ ಅದು ಕರೆಕ್ಟಾಗಿ ಒಬ್ಬರು ಗೊತ್ತಿರೋ ವ್ಯಕ್ತಿಯವರ ಕೈ ಸಿಕ್ಕಿ ಒಂದು ಹಂತಕ್ಕೆ ಬಂದಿದೆ. ಒಂದು ಪ್ಯಾಕೇಜಿಂಗ್ ಅಂತ ಇರುತ್ತೆ, ಅದಕ್ಕೊಂದು ಇದಂತ ಇರುತ್ತೆ, ಆ್ಯಂಡ್ ಅದು ಸಿನಿಮಾದ ಒಳಗಡೆನೆ ಆಗ್ಬೇಕು ಅಂತ. ಇವೆಲ್ಲ ಸ್ವಲ್ಪ ಮೊದಲಿಂದಲೂ ಅಷ್ಟು ಇದಿರಲಿಲ್ಲ. ನೋಡಿ, ಮ್ಯೂಸಿಕ್ ಪೂಜೆ ಅಂದಾಗಲೂ ಭರತ್ ಸರ್ ಮ್ಯೂಸಿಕ್ ಪೂಜೆನಾ ಅಂತ ಹೇಳ್ಕೊಂಡು ಅದು ಅವರ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಎಲ್ಲ ಕೇಳಿದ್ ನಾವೇ ಹಂಸಲೇಖ ಹತ್ರ ಎಲ್ಲ ಕೆಲಸ ಮಾಡ್ತಾ ಇರ್ಬೇಕು. ಅದೊಂದು ಇದೇ ಆಗಿತ್ತು. ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಡೈರೆಕ್ಟರ್ಗೆ ಹಾರ ಹಾಕೋದು, ಡೈರೆಕ್ಟರ್ ಪ್ರೊಡ್ಯೂಸರ್ಗೆ ಹಾರ ಹಾಕೋದು, ಅದೊಂದು ದೊಡ್ಡ ಅರ್ಧ ದಿವಸ ಬರೀ ಹಾರ ಹಾಕೋದ್ರಲ್ಲೇ ಮುಗಿದೋಗ್ತಾ ಇತ್ತು.
ನಿಮ್ಮ ಸಿನಿಮಾಗಳಲ್ಲಿ ಕತೆ ಹೆಚ್ಚಿನ ಪ್ರಾಮುಖ್ಯತೆ ಇರ್ತದೆ.
ಹಾ ಹೌದು ಸರ್.
ಸೊ ಇಲ್ಲಿ ಆ ಕತೆಗೆ ತಕ್ಕಂಥ ಹೀರೋಗಳು, ಆಮೇಲೆ ಏನೋ ಸಪೋರ್ಟಿಂಗ್ ಆರ್ಟಿಸ್ಟ್ ಯಾರ್ಯಾರು ಇರಬಹುದು ಅಥವಾ ಅದೇನೋ ಆಯ್ಕೆ ಆಗಿದೆಯಾ?
ಅದು ಎರಡು ಹಂತದಲ್ಲಿ, ಅಂದ್ರೆ ಫಸ್ಟ್ ಈ ನಮ್ಮ ಹುಡುಗರಂತೂ ಇದ್ದೇ ಇರ್ತಾರೆ ಪ್ರಧಾನ ಇದರಲ್ಲಿ. ಈ ಚಕ್ದ ಇಂಡಿಯಾದ ಫಾರ್ಮೇಟ್ ಅಲ್ಲಿ ನೀವು ನೋಡಿದ್ರೆ ಹುಡುಗ ಹುಡುಗಿಯರಿದ್ರು.
ಓಕೆ.
ಆ ಹುಡುಗಿಯರನ್ನ ಲೀಡ್ ಮಾಡಕ್ಕೆ ನಮ್ಗೆ ಈಗ ಒಂದು ಏನದು ಮಾರುಕಟ್ಟೆಯನ್ನು ಹಿಡಿದಿಡುವಂತಹ ಒಬ್ಬ ನಾಯಕ ಬೇಕಾಗ್ತಾನೆ.
ಬೇಕು.
ಅವನನ್ನು ಚಾಲೆಂಜ್ ಮಾಡುವಂತಹ ಒಬ್ಬ ಖಳನಾಯಕನ ಒಂದು ಇದಿದೆ, ಶೋಧ ನಡೀತಾ.
ಆ ಪ್ರಕ್ರಿಯೆ ನಡೀತಾ ಇದೆಯಾ?
ಆ ಪ್ರಕ್ರಿಯೆ ನಡೀತಾ ಇದೆ. ನಿಮಗೆ ಗೊತ್ತಿರುವಂಗೆ ಡೇಟ್ಸು, ರೇಟು, ಡೇಟು ಎಲ್ಲ ಮ್ಯಾಚ್ ಆಗಿ, ಜೊತೆಗೆ ನಮಗೆ ಮ್ಯಾಚ್ ಆಗಿ, ಡೇಟು ಎರಡು ಮ್ಯಾಚ್ ಆಗಿ, ಸೊ ಆ ಒಂದು ಪ್ರಕ್ರಿಯೆಯಲ್ಲಿ ಹಿಂಗಿಂಗೆ ಹೋಗ್ತಾ ಇದೆ.
ಅಲ್ಲ, ಗುರು ಸರ್ ಇದ್ರೆ ರೇಟು ಡೇಟಿಗೆ ಸಮಸ್ಯೆ ಇಲ್ಲ.
ಬಟ್ ಇವತ್ತು ದಿನ ಚೆನ್ನಾಗಿ ಮ್ಯೂಸಿಕ್ ಸ್ಟಾರ್ಟ್ ಮಾಡ್ಬೇಕಲ್ಲ, ಈಗ ಶುರು ಮಾಡಿದ್ರೆ ಇನ್ನೂ 1.5-2 ತಿಂಗಳಾಗತ್ತೆ ಒಂದು ಮ್ಯೂಸಿಕ್ ಇದಕ್ಕೆ. ಸೊ ಹಾಗಾಗಿ ಇವತ್ತು ಶುರು ಮಾಡಿದ್ವಿ.
ಆನ್ ಸೆಟ್ ಹೋಗೋದು
ಮೇ ಜೂನ್ ಅನ್ಕೊಂಡಿದ್ವಿ, ಮಳೆ ಸ್ವಲ್ಪ ಬೀಳಲಿ ಅಂತ. ನೋಡಿದಾರಲ್ಲ ಶೆಕೆ ಹೆಂಗಿದೆ. ಸೊ ಮೇ ಲಾಸ್ಟ್ ವೀಕ್ ಇಲ್ಲ ಜೂನ್ ಫಸ್ಟ್ ವೀಕಿಗೆ ನಾವು ಎಲೆಕ್ಷನ್ ಒಂದು ಆಗ್ಬಿಟ್ರೆ ಅವತ್ತು ಅರ್ಧ ಟೆನ್ಷನ್ ಆಗತ್ತೆ. ಒಂದೂವರೆ ಮತ್ತೆ ಈ ಹುಡುಗರನ್ನು ಒಂದೂವರೆ ಅಟ್ಲೀಸ್ಟ್ ನಾನು ಆಗಲೇ ಹೇಳಿದ್ರೆ ನಮಗೊಂದು ತುಂಬಾ ಚಾಲೆಂಜಿಂಗ್, ಬರೀ ಡೈಲಾಗ್ ಮಾತಾಡ್ಕಂತಾರೆ.
ಈಗ ಹೊಸಬರು ಅಂದಾಗ ಅವರಿಗೆಲ್ಲ ಒಂದಿಷ್ಟು ಕೋಚಿಂಗ್ ಕೊಡೋದು.
ಬರೀ ಹೊಸಬ್ರಲ್ಲ ಸರ್, ಅಂದ್ರೆ ಬಹುಶಃ ಇದು ಇದಾಗತ್ತೆ ಕಂಪ್ಲೀಟ್ ಆಗಿ ಅವರೊಂದು ದೈಹಿಕವಾದ ಆಂಗಿಕ ಕಂಪ್ಲೀಟ್ ಬದಲಾವಣೆಯ ಅವಶ್ಯಕತೆ ಇದೆ. ನಾನು ಮತ್ತೆ ಸುಮ್ಮನೆ ನಮ್ಮ ಇದ್ರಲ್ಲಿ ನಾನು ಯಾವಾಗಲೂ ವರ್ಕ್ಶಾಪ್ ಮಾಡಿ ಮೈತ್ರಿ ಮಾಡ್ಬೇಕಾದ್ರು ಅಪ್ಪು ಸರ್ ಬಂದಿದ್ರು, ವರ್ಕ್ಶಾಪ್ ಮಾಡೇ ಮಾಡಿದ್ವಿ. ಬಟ್ ಇದಕ್ಕೆ ಒಂದು 45 ದಿವಸದ ಕಂಪ್ಲೀಟ್ ಆಗಿದ್ದು ಅವರಿಗೆ ಕಲರಿ ಕಳಿಸಿ ಅವರಿಗೆ ಇದು ನಮ್ದು ಏನು ಆದಿಶಕ್ತಿ ಟ್ರೈನಿಂಗ್ ಫಾರ್ಮ್ಯಾಟ್ ಇದೆಯಲ್ಲ ಪಾಂಡಿಚೇರಿಯಲ್ಲಿ, ಆ ರೀತಿಯ ಒಂದು ದೈಹಿಕವಾದ ಫಾರ್ಮ್ಯಾಟಿಗೆ ನಾವು ಅಲ್ಲಿಂದ ಪ್ರಶಾಂತ್ ಅವ್ರನ್ನೆಲ್ಲ ಕರೆಸಿ ಮಾಡಿಸ್ಬೇಕು ಅಂತ ಇದ್ದೀವಿ. ಸೊ ಅದೊಂದು ಪ್ರಕ್ರಿಯೆನೇ ಶುರು ಆಗುತ್ತೆ.
ಅಂದ್ರೆ ಮ್ಯೂಸಿಕ್ ಅಲ್ಲ ಸರ್, ಅಂದ್ರೆ ಕಳರಿ ಇದೆ ಅಂತ ಹೇಳಿದ್ರೆ ಮತ್ತೆ ಮ್ಯೂಸಿಕ್ಕಿಗೆ ಜಾಸ್ತಿ
ಅಲ್ಲ ಅಂದ್ರೆ ಬಾಡಿನ ನೀವು ಕಂಪ್ಲೀಟ್ ಆಗಿ ಫಿಕ್ಸ್ ಮಾಡ್ಬೇಕಂದ್ರೆ ಅವ್ರಿಗೊಂದು 1.5 ತಿಂಗಳ ಅಭ್ಯಾಸಗಳು ಮಾಡಿಸ್ಬೇಕಾಗತ್ತೆ. ಹಾಗಾಗಿ ಕರೆಸ್ತಾ ಇದೆ.
ಅಂದ್ರೆ ಸಿನಿಮಾದಲ್ಲಿ ಕಳರಿ ಏನಾದರೂ ಇನ್ಕ್ಲೂಡ್ ಮಾಡೋದು?
ಇಲ್ಲ, Kalari not as art form, but ಆ ಇಡೀ ಇದಿರುತ್ತೆ ಆಂಗಿಕ ಕಥೆಯ ಒಳಗಡೆ ಅದು ಬರುತ್ತೆ, ಆ ನಟನಿಗೆ ಇದಕ್ಕೆ ಅದು ಬರುತ್ತೆ.
ಕಥೆಯಲ್ಲಿ ಅದು ಫ್ಲೋ ಇರುತ್ತೆ. ಮ್ಯೂಸಿಕಲ್ ಏನಾದ್ರು ಮಾಡಕ್ ಹೋಗಿದ್ದೀರಾ ಸಿನಿಮಾ?
ಮ್ಯೂಸಿಕ್ ಅಲ್ ಅಂತ ಇಲ್ಲ. ಅಂದ್ರೆ ಈಗ ಅದು ನಮಗೆ ಆಕ್ಚುಲಿ ಅದೇ ಸರ್, ಪುನರ್ ಮ್ಯೂಸಿಕಲ್ ಅಂದ್ಕೊಳ್ಳೆ ಪ್ರೇಮಲೋಕ ಅಂತದ್ದೇ ನೆನಪಾಗುತ್ತೆ. ಅಷ್ಟೇನಿಲ್ಲ, ರೆಗ್ಯುಲರ್ ಫಾರ್ಮ್ಯಾಟಿನ 4+1 ಹಾಡು ಇದ್ದೇ ಇರುತ್ತೆ.
ನಮ್ಮ ಸಂಸ್ಕೃತಿನ ಮರುಕಳಿಸುವಂತ.
ಬಟ್ ಅದಕ್ಕೆ ಏನು ಅಂತ ಹೇಳಿದ್ರೆ, ಒಂದು ಬೇರೆದೇ ತರನಾದ ಒಂದು ಸಂಗೀತವನ್ನ ಕೇಳ್ತಾ ಇದ್ದೆ ನಾವಾಗ್ಲೇ ಹೇಳ್ದಂಗೆ. ಬೇರೆದೇ ತರನಾದ ಒಂದು ಸಂಗೀತದ ಹಿಡಿತವನ್ನು ಕೇಳ್ತಾ ಇದ್ದೆ. ಸೊ ಹಾಗಾಗಿ
ಅಂದ್ರೆ ನಾ ಯಾಕೆ ಕೇಳಿದೆ ಅಂದ್ರೆ ಸರ್, ಹಂಸಲೇಖ ಸರ್ ಈ ತರದ ಒಂದಿಷ್ಟು ಪ್ರಯೋಗಗಳನ್ನ ಅಂದ್ರೆ ಈ ನೆಲದ ಸೊಗಡಿನ ಹಿನ್ನೆಲೆಯಲ್ಲಿ ತರ್ತಾ ಇದ್ರು. ಸ್ವಲ್ಪ ಮ್ಯೂಸಿಕಲ್ ಇದು ಜಾಸ್ತಿ ಇತ್ತು.
ಹೌದು ಹೌದು, ಎರಡೂ ಇದೆ.
ಆ ಹಿನ್ನೆಲೆಯಲ್ಲಿ ಕೇಳಿದೆ.
ಹಿಂದಿಂದು ಬಿಡ್ತಾ ಇಲ್ಲ, ಮುಂದಿಂದು ಬಿಡ್ತಾ ಇಲ್ಲ, ಎರಡನ್ನು ಸೇರಿಸಿ ತಗೊಂಡು ಬರ್ತಾ ಇದೆ. ಇನ್ಫ್ಯಾಕ್ಟ್ ಭಾಷೆ ಕೂಡ ಒಂದು ಹಂತದಲ್ಲಿ 12-13ನೇ ಶತಮಾನದಲ್ಲಿ ಬಳಸುವ ಭಾಷೆನೂ ಅಲ್ಲಲ್ಲಿ ಬಳಸುವಂತಹ ಒಂದು ಕಥೆಯ ಅವಶ್ಯಕತೆ ತಕ್ಕಂತೆ ಹಾಗೆ.